ತಿಮ್ಮಾಪುರವರು, ನಮ್ಮ ಎರಡು ಜಿಲ್ಲೆಯ ಶಾಸಕರುಗಳಿದ್ದಾರೆ, ಅಧಿಕಾರಿ ಮಿತ್ರರಿದ್ದಾರೆ. 200ಕ್ಕೂ ಹೆಚ್ಚು. ಏಯ್ ಸ್ವಲ್ಪ ಇರ, ಮೇಟಿಯವ್ರಿಗೆ ಒಂದು ಚೇರ್ ಕೊಟ್ಟು, ಮೇಟಿಯವ್ರಿಗೆ DK.
ಅಲ್ಲದಾವಲ್ಲ ಚೇರ್ ಬಾಜು ಸರಿ ಅಲ್ಲ, ಅರ್ಜೆಂಟ್ ಸರಿ ಆತತ್ತ ಖಾಲಿ ಅದ ಸರಿ ಆ ಕಡೆ ಪ್ರಕಾಶ್ ಸರಿ ಅಲ್ಲ.
ಕಳೆದ ವರ್ಷ 220ಕ್ಕೂ ಹೆಚ್ಚು ತಾಲೂಕುಗಳನ್ನ ಬರಗಾಲದಿಂದ ನಾವೆಲ್ಲ ನರಳುತ್ತಾ ಇದ್ದು, ನಮ್ಮ ಸರ್ಕಾರ ಬಂದ ಮೇಲೆ ಮಳೆ ಬರ್ತಾ ಇಲ್ಲ ಅಂತೇಳಿ ಬೇಕಾದಷ್ಟು ಟೀಕೆಗಳು ಕೂಡ ಬರ್ತಾ ಇತ್ತು. ಮೋಡಕ್ಕೆ, ಪ್ರಕೃತಿಗೆ ಯಾವ ಸರ್ಕಾರ ಇದೆ ಅಂತೇಳಿ ಯಾರೂ ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಪ್ರಕೃತಿಯ ನಿಯಮ. 3 ವರ್ಷಕ್ಕೆ 4 ವರ್ಷಕ್ಕೆ ಒಂದು ಭೀಕರವಾದಂತಹ ಬರಗಾಲ ಬರೋದು ಮೊದಲಿಂದ ಕೂಡ ನಾವೆಲ್ಲ ಗಮನಿಸಿದ್ದೇವೆ. ಈ ವರ್ಷ ಬಹುತೇಕ 99 ಅಲ್ಲ 100% ಎಲ್ಲ ದೊಡ್ಡ ಅಣೆಕಟ್ಟೆಗಳೆಲ್ಲ ತುಂಬಿವೆ. ಕೆಲವು ಭಾಗದಲ್ಲಿ ಒಂದು 15-20 ತಾಲೂಕಲ್ಲಿ ಸ್ವಲ್ಪ ಸಣ್ಣ ಸಣ್ಣ ಕೆರೆಗಳು ತುಂಬಕ್ಕಾಗಿಲ್ಲ. ಅದು ಬಿಟ್ರೆ ಎಲ್ಲ ಕಡೆನೂ ನೀರು ಇವತ್ತು ಬಂದು ಜಲಾಶಯಗಳೆಲ್ಲ ತುಂಬಿದೆ. ನಿಮ್ಮಲ್ಲೂ ಕೂಡ ಇವತ್ತು ಏನದು ನಮ್ಮ ಕೃಷ್ಣ ಅಣೆಕಟ್ಟಿಗೆ ಬಂದಿದ್ದೇವೆ. ನಾನು ಮುಖ್ಯಮಂತ್ರಿಗಳು ಬಹಳ ಹಿಂದೆನೇ ಒಂದು ವಾರ 10 ದಿನ ಮುಂಚಿತವಾಗಿ ಬರಬೇಕು ಅಂತಿದ್ದು, ಬೇರೆ ಕಡೆಗೆಲ್ಲ ಸ್ವಲ್ಪ ನೀರನ್ನು ಬಿಡುವಂಥ ಕೆಲಸ ಕೂಡ ಈಗಾಗಲೇ ನಾವು ಮಾಡಿದ್ದೇವೆ. ಇವತ್ತು ಬಂದು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಆ ತಾಯಿ ಗಂಗೆಗೆ ನಾವೆಲ್ಲ ಪೂಜೆಯನ್ನು ಇವತ್ತು ನಾವು ಮಾಡಿದ್ದೇವೆ. ಸದ್ಯದಲ್ಲೇ ಬರ್ಬೇಕಾದ್ರೆ ನಾವು ತುಂಗಾ ಅಣೆಕಟ್ಟು ಕೂಡ ನೋಡ್ಕೊಂಡು ಬಂದು ಅಲ್ಲೂ ಕೂಡ ತಾವೆಲ್ಲ ಗಮನಿಸಿದ್ದೀರಿ. ಏನ್ ಟೀಕೆಗಳ ಸುರಿಮಳೆ. 70 ವರ್ಷದಿಂದ ಆದಂಥ ಡ್ಯಾಮು ಆವತ್ತಿನ ಕಾಲದಲ್ಲಿ ಒಂದು ಡಿಸೈನ್ ಮಾಡಿದ್ರು, ಚೈನ್ ಕಟ್ಟಾಗಿ 19ನೇ ಗೇಟು ಹೊರಟೋಗಿತ್ತು. ಸದ್ಯ ನಾವು ಅಷ್ಟು ತರಾತುರಿಲಿ ನಮ್ಮ ಅಧಿಕಾರಿಗಳು, ನಮ್ಮ ಸ್ಥಳೀಯ ನಾಯಕರುಗಳು ನಾವೆಲ್ಲ ತೆಗೆದುಕೊಂಡಂಥ ಒಂದು ತೀರ್ಮಾನ 5 ದಿನದಲ್ಲೇ ಅದನ್ನು ರಿಸ್ಟೋರ್ ಮಾಡುವಂಥ ವ್ಯವಸ್ಥೆ ನಾವು ಮಾಡಿದ್ದೇವೆ. ನನಗೂ ಗಾಬರಿ ಆಗಿತ್ತು, ಸಾಧ್ಯನಾ ಇದು ಅನ್ನೋದು ಕೂಡ ನನಗೂ ಕೂಡ ಇತ್ತು. ಸೊ ಬಹಳ ಜನ ಎಲ್ಲ ನನಗೆ ಸಹಕಾರ ಕೊಟ್ಟರು. ಸದ್ಯದಲ್ಲೇ ಅದಕ್ಕೂ ಕೂಡ ನಾವು ಯಾರ್ಯಾರು ನಮಗೆ ಸಹಕಾರ ಕೊಟ್ಟಿದ್ದಾರೆ, ಬೆಂಬಲ ಕೊಟ್ಟಿದ್ದಾರೆ, ಅವ್ರಿಗೆ ಸನ್ಮಾನ ಮಾಡೋ ಜೊತೆಗೆ ಅಲ್ಲೂ ಕೂಡ ತುಂಬ ತಕ್ಷಣ ಬಾಗಿನ ಕೊಡುವಂಥ ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಳ್ತಾ ಇದ್ದೇವೆ. ತಮ್ಗೆ ಗೊತ್ತಿದೆ, ಕಾವೇರಿ ವಿಚಾರದಲ್ಲಿ 70 TMC ಅವ್ರಿಗೆ ಬಿಡಬೇಕು. ಇವತ್ತಿನ ಲೆಕ್ಕಕ್ಕೆ 100 TMC extra ಬಿಟ್ಟಿದ್ದೇವೆ. 177.25 TMC ಅವ್ರಿಗೆ ಬಿಡಬೇಕು. ಅಂಥದ್ರಲ್ಲಿ 100 TMCನ ನಾವು ಎಕ್ಸ್ಟ್ರಾ ಅವ್ರಿಗೆ ಬಿಟ್ಟಿದ್ದೇವೆ. ನೀರನ್ನು ನಾವು ಹಿಡ್ಕೊಳ್ಬಾರ್ದು ಅನ್ನೋ ದೃಷ್ಟಿಯಿಂದ ಅದಕ್ಕೋಸ್ಕರನೇ ನಾವು ಮೇಕೆದಾಟು ಯೋಜನೆ ಬೇಕು ಅಂತೇಳಿ ಅವ್ರಿಗೆ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಬಹುಶಃ ನ್ಯಾಯಾಲಯ ನಮಗೆ ನ್ಯಾಯವನ್ನು ಕೊಡ್ತದೆ ಅಂತೇಳಿ ನಮಗೆ ಸಂಪೂರ್ಣವಾದಂಥ ನಂಬಿಕೆ ಇದೆ. ಒಟ್ಟಾರೆ ಈ ರಾಜ್ಯದ ಎಲ್ಲ ಕಡೆ ಕೂಡ ಬಹಳ ಸುಭದ್ರವಾಗಿ ಈ ವರ್ಷ ಮಳೆ ಆಗಿದೆ. ಜೊತೆಗೆ ಡ್ಯಾಮ್ ಸೇಫ್ಟಿ ವಿಚಾರದಲ್ಲಿ ಈಗಾಗಲೇ ಮುಖ್ಯಮಂತ್ರಿಗಳ ಆದೇಶದಂತೆ ಕೇಂದ್ರ ಸರ್ಕಾರ ಕೂಡ ಇದರ ಬಗ್ಗೆ ಬಹಳ ಕಾಳಜಿಯನ್ನು ವಹಿಸಿತ್ತು. ಇಡೀ ರಾಷ್ಟ್ರದಲ್ಲಿ ಎಲ್ಲ ಡ್ಯಾಮ್ ಅವರು ಕೂಡ ನಾವು ಯಾವ ರೀತಿ ಇದನ್ನು ಸರಿ ಮಾಡ್ತೀವಿ ಅನ್ನೋದನ್ನು ನೋಡ್ತಾ ಇದ್ರು. ಸೊ ಬಹಳ ಜರೂರಾಗಿ ಬಹಳ ವ್ಯವಸ್ಥಿತವಾಗಿ ಅದನ್ನು ಸರಿ ಮಾಡಿದ್ದೇವೆ. ಡ್ಯಾಮ್ ಸೇಫ್ಟಿ ವಿಚಾರದಲ್ಲಿ ಈಗಾಗಲೇ ಒಂದು ತಂಡವನ್ನು ಕೂಡ ನಾವು ರಚನೆ ಮಾಡಿದ್ದೇವೆ. ಎಲ್ಲ ಕಡೆ ಕೂಡ ವೀಕ್ಷಣೆ ಮಾಡಿ ಆ ತಕ್ಕಂತೆ ಸೂಕ್ತ ಸಂದರ್ಭದಲ್ಲಿ ಇಂಥ ಯಾವ ಮುಂದಕ್ಕೆ ಅನಾಹುತಗಳು ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಅದನ್ನೆಲ್ಲ ಸರಿಪಡಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಈಗಾಗಲೇ ಕಂಪ್ಲೀಟ್ ನಾವು ಇದ್ರ ಬಗ್ಗೆ ಯಾರ್ಯಾರನ್ನ ಮಾಡಿದ್ದೇವೆ ಅಂತೇಳಿ ಕೇಂದ್ರದ ತಂಡ, ಫಾರ್ಮರ್ CWC members ಅಂಥವರೆಲ್ಲ ಮುಖಂಡತ್ವದಲ್ಲಿ ಆ ಸಮಿತಿ ಮಾಡಿದ್ದೇವೆ. ಈಗ ನಿಮಗೆ ಒಂದು ಟ್ವೀಟ್ ಕೂಡ ಇವತ್ತು ಮಾಡ್ತಾ ಇದ್ದೇವೆ, ಅದು ಸದಸ್ಯರು ಯಾರ್ಯಾರು ಇದ್ದಾರೆ ಅಂತೇಳಿ ಅದನ್ನು ಮಾಡಿದ್ದೇವೆ. ಇಲ್ಲೂ ಕೂಡ 21ನೇ ತಾರೀಕಿಗೆ ಅನೇಕ ಈಗ ಒಂದು ನಿಮಗೆ ಮಾಹಿತಿಯನ್ನು ಕೂಡ ನಾವೆಲ್ಲ ಈಗ ಬಿಡುಗಡೆ ಮಾಡ್ತೇವೆ, ಇಲ್ಲಿ ಏನೇನು ಆಗಿದೆ ಅಂತೇಳಿ. ಆದರೆ ಯಾರು ಗಾಬರಿ ಪಡಬೇಕಾದಿಲ್ಲ. ಜೊತೆಗೆ ಈ ಭಾಗದ ರೈತರ ಏನು ಕೆಲವು ಲ್ಯಾಂಡ್ ಅಕ್ವಿಷನ್ಸ್ ಇದೆ, ಸಂತ್ರಸ್ತ ವಿಚಾರ ಇದೆ. ನಮ್ಮ ಎಲ್ಲ ಮಂತ್ರಿಗಳು, 3 ಜನ ಮಂತ್ರಿಗಳು ಮತ್ತು ಶಾಸಕರು ಅವರೆಲ್ಲ ನನ್ನ ಹತ್ರ ಪ್ರಸ್ತಾವನೆ ಮಾಡಿದ್ದಾರೆ. ಕಳೆದ ವಾರ ಏನೇನು ಕೆಲಸಗಳಾಗಬೇಕು ಅನ್ನೋದು ಕೂಡ ನಾನು ಅವ್ರ ಹತ್ರ ಎಲ್ಲ ಕೂತ್ಕೊಂಡು ಚರ್ಚೆ ಮಾಡ್ತೇನೆ. ಮುಂದಕ್ಕೆ ಆ ಬೋರ್ಡಲ್ಲಿ ಇಡ್ತೇವೆ. ಈಗ ಸಂತ್ರಸ್ತರ ವಿಚಾರದಲ್ಲಿ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಅದನ್ನು ಸದ್ಯದಲ್ಲೇ ಒಂದು ಪ್ರತ್ಯೇಕವಾದಂಥ ಸಭೆಯನ್ನು ಕೂಡ ಕರೆದು ಅದಕ್ಕೆಲ್ಲ ಪರಿಹಾರ ಕೊಡುವಂಥ ಯಾವ ರೀತಿ ನಾವು ಸಹಾಯಕಾರ ಕೊಡ್ಬೋದು ಕಾನೂನು ಚೌಕಟ್ಟಿನಲ್ಲಿ ಅಂತೇಳಿ ಅದನ್ನು ಕೂಡ ನಾವು ಮಾಡೋರಿದ್ದೇವೆ. ಜೊತೆಗೆ ಕೃಷ್ಣ ಆರತಿ ಗಂಗಾ ಪೂಜೆ ಮಾಡಬೇಕು ಅಂತ ಕೂಡ ನಮ್ಮ ಸ್ಥಳೀಯ MB Patil, Shivanand Patil ಮತ್ತು ನಮ್ಮ ಶಾಸಕರು ತಿಮ್ಮಾಪುರ ಎಲ್ಲ ಕೂಡ ಒಂದು ಪ್ರಸ್ತಾವನೆ ಕೊಟ್ಟಿದ್ದಾರೆ. ಅದು ಈಗಾಗಲೇ ಕಾವೇರಿ ಪೂಜೆ, ತುಂಗಾ ಆರತಿ ಈಗಾಗಲೇ ನಡೀತಾ ಇದೆ. ಕಾವೇರಿದ ಆರತಿನೂ ಕೂಡ ನಡೀಲಿಕ್ಕೆ ಒಂದು ಸಮಿತಿ ಮಾಡಿದ್ದೇವೆ. ಇಲ್ಲೂ ಕೂಡ ಒಂದು ವೈಬಿಲಿಟಿನ ನಾವು ವರ್ಕೌಟ್ ಮಾಡ್ತೀವಿ. ಯಾಕೆಂದರೆ ಭಾಳ ಜನ ಪ್ರವಾಸಿಗರು ಇಲ್ಲೂ ಕೂಡ ಭಾಳ ದೊಡ್ಡದಾಗಿದೆ. ಇಲ್ಲಿರೋಂಥ ಏನು ಒಂದು ಮೊದಲಿಂದಲೂ ಕೂಡ ಈ ಒಂದು ಗಾರ್ಡನ್ ಇದೆ, ಭಾಳ ಚೆನ್ನಾಗಿದೆ. ಇನ್ನು ಹೆಚ್ಚಿಗೆ ನಮ್ಮ ಟೂರಿಸ್ಟ್ನ ಆಕರ್ಷಣೆ ಮಾಡಲಿಕ್ಕೆ ಏನು ಕಾರ್ಯಕ್ರಮ ರೂಪಿಸಬೇಕು ಆ ಕೆಲಸವನ್ನು ಕೂಡ ನಾವು ಮಾಡೋರಿದ್ದೇವೆ. ಸೊ ಅದರಿಂದ ಈ ಒಂದು ಈ ನಮ್ಮ ರಿಹ್ಯಾಬಿಟೇಷನ್ನು ಮಾನಿಟ್ರಿಂಗು ಕೆಲವು ವಿಚಾರದಲ್ಲಿ ಕೆಲವು ಅನೇಕ ವಿಚಾರಗಳಿದೆ. ಈಗಾಗಲೇ ನವಂಬರಲ್ಲಿ ಕೂಡ, ಏಪ್ರಿಲು ನವಂಬರಲ್ಲಿ ಕೂಡ ಕೆಲವು ನಮ್ಮ ಟೀಮ್ ಕೂಡ ಎಲ್ಲ ಈಗಾಗಲೇ ಇನ್ಸ್ಪೆಕ್ಷನ್ ಮಾಡಿದೆ. ಆಮೇಲೆ ನಾರಾಯಣಪುರ ಡ್ಯಾಮ್ನಲ್ಲಿ ಈಗಾಗಲೇ ಅಲ್ಲೂ ಕೂಡ ಲೇಟೆಸ್ಟ್ ಟೆಕ್ನಾಲಜಿ ಹಾಕಿ ಆ ಗೇಟನ್ನು ಕೂಡ ನಾವು ಅಲ್ಲಿ ಅಳವಡಿಸಿರೋದು ತಮಗೆಲ್ಲ ಈಗಾಗಲೇ ಗೊತ್ತಿರುವಂಥ ವಿಚಾರ. ಸೊ ಅದರಿಂದ ಡ್ಯಾಮ್ನ ನಾವು ಯಾವ ರೀತಿ ಸೇಫ್ಟಿಯಾಗಿ ನಾವು ಇಟ್ಕೊಳ್ಬೇಕು ಅದಕ್ಕೆಲ್ಲ ಥರದ ವ್ಯವಸ್ಥೆ ಕೂಡ ಈಗಾಗಲೇ ನಾವು ಮಾಡಿದ್ದೇವೆ. ಇದನ್ನು ತಮ್ಮ ಗಮನಕ್ಕೆ ನಾನು ತಿಳಿಸ್ತೇನೆ. ಮಿಕ್ಕಿದ ವಿಚಾರವನ್ನು ನಮ್ಮ ಮುಖ್ಯಮಂತ್ರಿಗಳು ತಮ್ಮ ಹತ್ರ ಮಾತಾಡ್ತಾರೆ. ತಾವೆಲ್ಲ ಸಹಕಾರವನ್ನು ಕೂಡ ಕೊಟ್ಟಿದ್ದೀರಿ. ನಿಮಗೂ ಕೂಡ ನಾನು ಅಭಿನಂದಿಸಿ ಕೆಲವು ಬೇರೆ ವಿಚಾರಗಳನ್ನ ಮುಖ್ಯಮಂತ್ರಿಗಳು ತಿಳಿಸ್ತಾರೆ. ನೋಡಪ್ಪ, ನಮ್ಮ ಪ್ರತಿಯೊಂದು ತೊಟ್ಟು ಕೂಡ ನಾವು ನಮ್ಮ ರಾಜ್ಯದ ರೈತರ ಹಿತ ಕಾಪಾಡಲಿಕ್ಕೆ ನಾವು ಮಾಡ್ತೀವಿ. ನಿಮ್ದು ಏನಾದ್ರು ಸಲಹೆಗಳಿದ್ರೆ ಕೊಡ್ತಾ ಇರಿ. ನಮಸ್ಕಾರ.
ಸರ್ ಸರ್ ಸರ್, ಬಾಗಲಕೋಟೆ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ
ಮುಂದುವಡ್ಬೇಕಂತೇಳಿ ಕೆಲವು ಅಭ್ಯರ್ಥಿಗಳು ಆಗ್ರಹ ಮಾಡ್ತಾರೆ. ಇನ್ನೂ ಹಾಲ್ ಟಿಕೆಟ್ ಬಂದಿಲ್ಲ. ಕೆಪಿಎಸ್ಸಿ ಎಕ್ಸಾಮ್ ಮುಂದೂಡಬೇಕಂತೇಳಿ.
ಹಾಲ್ ಟಿಕೆಟ್ ಸಿಕ್ಕಿಲ್ಲ ಅನೇಕ ವಿದ್ಯಾರ್ಥಿಗಳಿಗೆ ಅನ್ನುವಂಥದ್ದು.
ಇಲ್ಲ, ಮುಂದಕ್ಕೆ ಅದು ಯೋಚನೆ ಮಾಡ್ತಾ ಇದ್ದೀವಿ, ಮುಂದಕ್ಕೆ.
ಜಲಸಂಪನ್ಮೂಲ ಸಚಿವರೇ ಸರ್, ಬಾಗಲಕೋಟೆ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ನಿವೇಶನ ಹಂಚಿಕೆ ಹಗರಣ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಾ ಇದೆ.
ಸರ್ ಸರ್ Bagalkot ಜಿಲ್ಲೆ ಸಂಬಂಧಪಟ್ಟಂಗೆ
ತಾವು ಒಂದು ಸಂಘಕ್ಕೆ ಕೊಟ್ಟಿರ್ತಕ್ಕಂಥ ಜಮೀನನ್ನು ರದ್ದು ಮಾಡಿದ್ರಿ, ಉಳಿದಂತೆ ತನಿಖೆ ಯಾವಾಗ ಮಾಡಿಸ್ತೀರಿ?
ತನಿಖೆ ಎಲ್ಲ ಮುಂದುವರಿಸ್ತಾ ಇದೀವಿ.
Sir sir DK Shivakumar sir sir.